Hi guys, welcome back to another video. So ಇವತ್ತಿನ ಒಂದು ಪ್ರೋಮೋದಲ್ಲಿ ಏನು ಬಿಟ್ಟಿದ್ದಾರೆ ಏನಿಲ್ಲ ಅಂತ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನನಗೇನು ಬೇಡ, ಜಸ್ಟು ಸೂಪರು ಅದು ಇದು ಏನೂ ಬೇಡ, ಜಸ್ಟ್ ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಅಷ್ಟೇ ಸಾಕು. ಸೊ ಇವತ್ತಿನ ಪ್ರೋಮೋದಲ್ಲಿ ಏನಿದೆ ಅಂತ ಶಾರ್ಟಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೊ ಹೊಸ ವರ್ಷದ ಆಚರಣೆನ bigg boss ಮನೆಯಲ್ಲಿ ಆಚರಿಸ್ತಾ ಇದ್ದಾರೆ. ಬಟ್ ನಮ್ಮ ಹೊಸ ವರ್ಷ ಏನಾದರೂ ಯುಗಾದಿಗೆ ಆಚರಿಸೋಣ ಅಂತ ಹೇಳ್ತಾ ಸೊ ಈ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಓಕೆ, ಇಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆಗೆ ಸೊ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ bigg boss ಅವರು. ಸೊ ಏನಂತಂದರೆ, ಸೊ ಅಲ್ಲಿ ಇದು ಆಗು ಹೋಗುಗಳನ್ನು ಕುರಿತು ಸೊ ಒಬ್ಬರ ಬಗ್ಗೆ ನೀವು ಒಂದು ಸಾಂಗ್ನ ರಚಿಸಿ ಅಂತ. ಸೊ ಯಾವ ಸಾಂಗು ಯಾವ ರೀತಿ ರಚಿಸ್ತಾರೆ ಅಂತ ನಾವು ನೋಡಬೇಕು. ಸೊ ಅದರಲ್ಲಿ ಸಾಂಗ್ ಬರೆಯುವಾಗ gilli ಅವರು ಸಾಂಗ್ ಬರಿತಾ ಇದ್ದಾರೆ, ಅದು ಹೋಗಿ ಹೋಗಿ druvant ಅವರ ಸಾಂಗನ್ನು ಬರಿತಿದ್ದಾರೆ. ಸೊ ಅದು ಕರೆಕ್ಟು. ಸೊ bigg boss ಹೇಳಿದ್ದಾರೆ ಅಂದಮೇಲೆ ಸೊ gilli ಅವರು ಬರಿತಿರೋದು ಕರೆಕ್ಟು. ಬಟ್ ಇಲ್ಲಿ ಕ್ವಾಟ್ಲೆ ಮಾಡ್ತಿರುವಂಥದ್ದು ಧ್ರುವಂತು. ಸೊ ನಿಮಗೇನು ಅನಿಸುತ್ತೆ ಗೈಸ್ ಇಲ್ಲಿ? ಸೊ druvant ಅವರು ಕ್ವಾಟ್ಲೆ ಮಾಡ್ತಿರೋದು ಸರಿನಾ ತಪ್ಪಾ? ದಯವಿಟ್ಟು ಕಾಮೆಂಟ್ ಮಾಡಿ. ಆಮೇಲೆ ನೆಗೆಟಿವ್ ಆಗಿ ಕಾಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಕ್ ಹೋಗ್ಬೇಡಿ, ಯಾಕಂತಂದರೆ ಸಿಚುವೇಶನ್ಗೆ ತಕ್ಕಂಗೆ ಇರ್ತಾರೆ ಅವರು. ಸೊ ದಯವಿಟ್ಟು ಯಾರ ಬಗ್ಗೆನೂ ನೆಗೆಟಿವ್ ಆಗಿ ಕಾಮೆಂಟ್ ಮಾಡಬೇಡಿ. ಸೊ ನಾವು ಡೀಟೇಲ್ ಆಗಿ ಪ್ರೋಮೋನ ಎಕ್ಸ್ಪ್ಲೇನ್ ಮಾಡ್ತೀನಿ, ಪ್ರೋಮೋನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಣ ಬನ್ನಿ ಗೈಸ್. ಸೊ ASHWINI ಅವರು ಇಲ್ಲಿ ಪ್ಲೇಟ್ನ ಓದುವಾಗ ಸೊ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಸೊ ಇಲ್ಲಿ ಆಗು ಹೋಗುಗಳ ಬಗ್ಗೆ ಸಾಂಗನ್ನು ರಚಿಸಬೇಕು ಅಂತೇಳಿ bigg boss ಅವರು ಕೊಟ್ಟಿರುವಂಥ ಒಂದು ಪುಸ್ತಕನ ಇಲ್ಲಿ ಓದ್ತಾ ಇರ್ತಾರೆ. ಸೊ gilli ಅವರು ಫುಲ್ ಹ್ಯಾಪಿ ಆಗಿಬಿಡ್ತಾರೆ. ಸೊ ಯಾರ ಬಗ್ಗೆ ಬರಿಬೇಕಂತ ಅವರು ಮೊದಲೇ ಡಿಸೈಡ್ ಆಗಿಬಿಟ್ಟಿದ್ರು. ಸೊ ಮೊದಲೇ ಒಂದು ನಾ ಕಂಡ druvant ಅಂತೇಳಿ ಒಂದು ಸಾಂಗ್ನ ಬರೆದಿದ್ರು, ಒಂದು ಬುಕ್ನ ಬರೆದಿದ್ರು. ಸೊ ಈಗ ಯಾವ ರೀತಿ ಸಾಂಗ್ನ ಬರೀತಾರೆ ಅಂತ ಎಲ್ಲರಿಗೂ ಕುತೂಹಲ ಇದೆ. ಸೊ ಯಾರೂ ದಯವಿಟ್ಟು ಶೋನ ಮಿಸ್ ಮಾಡ್ಕೋಬೇಡಿ ಗೈಸ್, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಶೋನ ಮಿಸ್ ಮಾಡ್ಕೊಂಡ್ರೆ ಸೊ ತುಂಬ ಲಾಸಲ್ಲಿ ಬೀಳ್ತಾರೆ, ಯಾಕಂತಂದರೆ ಇವತ್ತಿನ ಶೋನೇ ಆಗಿದೆ. ಸೊ ನೆಕ್ಸ್ಟ್ ನೋಡೋಣ ಬನ್ನಿ. ಹಾಲು ಇದು ಧ್ರುವಂತು ಹೋಗಿ ಕ್ಲೀನು ಮಾಡಿ ಡೈನಿಂಗ್ ಹಾಲು ಅಂತೇಳಿ ಆ gilli ಅವರು ಬರ್ತಿದ್ದಾರೆ. ಸೊ ಸಾಂಗ್ ಅಂದರೂ ಸಖತ್ತಾಗಿದೆ. ಸೊ ಆದರೂ ಅದರಲ್ಲಿ ಕ್ವಾಟ್ಲೆನ ಇಟ್ಟಿದ್ದಾರೆ. ಸೊ druvant ಅವ್ರನ್ನ ಸೊ ಇಲ್ಲಿ ಒಂಥರ ನೆಗೆಟಿವ್ ಆಗಿ ಇದನ್ನು ಮಾಡ್ತಿದ್ದಾರೆ. ಅಂತಂದರೆ ನೆಗೆಟಿವ್ ಅಂತಂದರೆ ಸೊ ಅಲ್ಲಿ ಕ್ಲೀನ್ ಮಾಡ್ತಿದ್ದಾರೆ, ಸೊ ಅದನ್ನು ಮಾಡ್ತಿದ್ದಾರೆ. ಸೊ ಈ ರೀತಿಯಾಗಿ ಹಾಡನ್ನ ಬರ್ತಿದ್ದಾರೆ. ಸೊ ನಿಮಗೆ ಸಾಂಗ್ ಹೆಂಗೆ ಅನಿಸ್ತು ಗೈಸ್? ಪ್ರೋಮೋ ನೋಡಿದ್ರಲ್ಲ, ಸೊ ಸಾಂಗ್ ಹೆಂಗೆ ಅನಿಸ್ತು? ಸೊ ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ ಗೈಸ್. ನೀವು ಯಾವ ರೀತಿ ಸಾಂಗ್ ಬರೀತೀರಾ? ಸೊ ಈಗ druvant ಬಗ್ಗೆ ಬರಿಬೇಕಂತಂದರೆ ಯಾವ ರೀತಿ ಸಾಂಗ್ನ ರಚನೆ ಮಾಡ್ತೀರಾ? ದಯವಿಟ್ಟು ಒಂದೆರಡು ಲೈನ್ನ ಹಾಕಿ. ನೆಕ್ಸ್ಟು gilli ಬಗ್ಗೆ ಬರಿಬೇಕಂತಂದರೆ ಯಾವ ಸಾಂಗ್ನ ಬರೀತೀರಾ? ನೆಕ್ಸ್ಟು gilli ಪ್ಲಸ್ ಕಾವ್ಯಾಗೆ ಯಾವ ಸಾಂಗ್ನ ಕ ಡೆಡಿಕೇಟ್ ಮಾಡ್ತೀರಾ? ನೆಕ್ಸ್ಟು ASHWINI ಗೆ, ನೆಕ್ಸ್ಟು ಧನುಷ್ಗೆ, ನೆಕ್ಸ್ಟು ಧ್ರುವಂತಿಗೆ, ರಘು ಅಣ್ಣನಿಗೆ, RAKSHITA ಗೆ, rashika ಗೆ. ಸೊ ಯಾವ ಸಾಂಗ ನೀವು ಡೆಡಿಕೇಟ್ ಮಾಡ್ತೀರಾ? ದಯವಿಟ್ಟು ಕಾಮೆಂಟ್ ಮಾಡಿ.
ನೆಕ್ಸ್ಟ್ ನೋಡೋಣ ಅವನಿಗೆ ಇನ್ನೂ ಸಖತ್ತಾಗಿದೆ. ಸೊ ಇಲ್ಲಿ druvant ಅವರು ನನ್ನ ಹೆಸರು ತೊಗೊಂಡ್ರೆ ಮಾತ್ರ ಅಂತ ಹೇಳ್ತಿದ್ದಾರೆ. ಸೊ ಅದು ತಪ್ಪೇನಿಲ್ಲ. ಸೊ ಇಲ್ಲಿ gilli ಅವ್ರು ಬರ್ತಿದ್ದು ತಪ್ಪಿಲ್ಲ. ಯಾಕಂತಂದರೆ ಸೊ bigg boss ಹೇಳಿದೆ, ಸೊ ಬರೀಲೇಬೇಕಂತ. ಸೊ ಅವರು ಬರಿತಾ ಇದ್ದಾರೆ. ಸೊ ನನ್ನ ಹೆಸರು ತೊಗೋಬೇಡ, ನಿನ್ನ ಹೆಸರು ತೊಗೋಬೇಡ ಅಂತ ಹಕ್ಕು ಅಲ್ಲಿಲ್ಲ. ಏನಾದರೂ ಹೆಸರು ಮೇಲೆ ತೊಗೊಳ್ಬೇಡಿ ಅಂತ ಏನಾದರೂ ಹೇಳಿದರೆ, ಸೊ ವ್ಯಕ್ತಿಗಳ ಮೇಲೆ ಬರಿಬೇಡಿ ಅಂತ ಹೇಳಿದರೆ, ಸೊ ಅದು ಗಿಲ್ಲಿದು ತಪ್ಪಾಗುತ್ತೆ. ಇಲ್ಲಿ ತಪ್ಪನ್ನು ತಪ್ಪೇ ಅಂತ ಹೇಳಬೇಕು, ಸರಿನಾ ಸರಿ ಅಂತಲೇ ಹೇಳಬೇಕು. ನೆಕ್ಸ್ಟ್ ಇಲ್ಲಿ ಧ್ರುವಂತು ನನ್ನ ಹೆಸರು ತೊಗೊಂಡ್ರೆ ಸರಿ ಇರಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ druvant ಅವರು ಹೇಳ್ತಿರೋದು ಸರಿನಾ ತಪ್ಪಾ? ಸೊ ಯಾಕಂತಂದರೆ ಅವ್ರಿಗೂ ಸ್ವಲ್ಪ ಇರಿಟೇಷನ್ ಅನಿಸುತ್ತೆ. ಸೊ ಚೆನ್ನಾಗಿದ್ದರೆ ಒಪ್ಕೋತಾರೆ. ಸೊ ಇಲ್ಲಿ druvant ಅವ್ರನ್ನ druvant ಅವರಿಗೆ ಯಾವ ರೀತಿ ಬರೆದ್ರೆ ಒಪ್ಕೋತಾರೆ ಅಂತ ನನಗಾದ್ರೂ ಗೊತ್ತಿಲ್ಲ. ಯಾಕಂತಂದರೆ ಅವರೊಂಥರ ಬೇರೆ ಥರ ವ್ಯಕ್ತಿನೇ. ಸೊ ಆ್ಯಟಿಟ್ಯೂಡಲ್ಲಿರುವಂಥ ವ್ಯಕ್ತಿ. ಸೊ ಅವ್ರನ್ನೂ ಮೆಚ್ಚಲೇಬೇಕು. ಸೊ ಅವರಿಲ್ಲ ಅಂತಂದರೆ bigg boss ಶೂನ್ಯ ಆಗಿಬಿಡುತ್ತೆ ಅಂತ ಅನಿಸುತ್ತೆ ಈ ಸೀಸನ್ನು. ಯಾಕಂತಂದರೆ ಅಷ್ಟು ಕ್ವಾಟ್ಲೆ ಮಾಡ್ತಾರೆ, ಎಲ್ಲರ ಜೊತೆಗೂ ಬೆರೆಯಲ್ಲ, ಆದಷ್ಟು ಬೇಗ ಯಾರನ್ನೂ ಹಚ್ಕೊಳ್ಳಲ್ಲ ಅವರು. ಸೊ ಅಂಥದ್ರಲ್ಲಿ gilli ಅವರು ಎಷ್ಟೇ ಅವರು gilli ಅವ್ರಿಗೆ ಎಷ್ಟೇ ಬೇಡ ಅಂತಂದರು gilli ಅವರು ಅವ್ರನ್ನ ಬಿಡೋಕ್ಕೆ ಆಗ್ತಾನೆ ಇಲ್ಲ. ಸೊ gilli ಅವರು ಅವರನ್ನು ಬಿಡ್ತಾನೆ ಇಲ್ಲ. ಸೊ ಅವ್ರ ಮೇಲೆ ಏನಾದರೂ ಒಂದು ರಗಳೆ ತೆಗೆದೇ ತೆಗೆದಿರ್ತಾರೆ. ಸೊ ನೆಕ್ಸ್ಟ್ ನೋಡೋಣ ಬನ್ನಿ. ಹಿಂಗೆಲ್ಲ ಹಾಡಿದರೆ ಹರಿದಾಕ್ಬಿಡ್ತೀನಿ ಅಂತ druvant ಅವರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಹರಿದಾಕೋದು ತಪ್ಪು ಅಂತ ಅನಿಸುತ್ತೆ. ಸೊ ಇಲ್ಲಿ bigg boss ಯಾವ ರೀತಿ ತೀರ್ಮಾನ ತಗೋತಾರೆ ನೋಡಬೇಕು. ಸೊ ಏನು ಹೇಳ್ತಾರೆ ನೋಡಬೇಕು. ಸೊ ಇದನ್ನು ಮೇಂಟೈನ್ ಮಾಡ್ತಿರೋರು ಏನು ಹೇಳ್ತಾರೆ ನೋಡಬೇಕು. ಸೊ ASHWINI ಅವರು ಏನು ಹೇಳ್ತಾರೆ ಅಂತ ನೋಡಬೇಕು. ಯಾಕಂತಂದರೆ ಹರಿದಾಕೋ ಹಕ್ಕು ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಹರಿದಾಕಿದ್ರೆ ಸೊ ಅದು ತಪ್ಪಾಗುತ್ತೆ ಗೈಸ್. ಯಾಕಂತಂದರೆ ಬರಿತಾ ಇದ್ದಾರೆ ಅಂದರೆ ಸೊ ಏನೋ ಒಂದು ಸಾಹಿತ್ಯ ರಚನೆ ಮಾಡ್ಬೇಕಂತಂದರೆ ತುಂಬ ಕಷ್ಟ ಇದೆ ಗೈಸ್. ಮೊದಲು ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಸಾಹಿತ್ಯ ಬರಿತಾ ಇದ್ದೆ. ಸೊ ಯಾಕೋ ಜನಪದ ಲೋಕನ ಬಿಡಬೇಕನ್ನಿಸ್ತು ಹಲವಾರು ಕಾರಣಗಳಿಂದ. ಸೊ ಅದಕ್ಕೆ ಬಿಟ್ಟಿದ್ದೀನಿ. ಸೊ ಇರಲಿ, ಯಾರಿಗಾದರೂ ಸಾಂಗ್ ಬೇಕಾದರೆ ಹೇಳಿ, ಸೊ ನೋಡೋಣ, ರಚಿಸಿಕೊಡ್ತೀನಿ. ಇರಲಿ. ಈಗ ಇಲ್ಲಿ druvant ಅವರು ಹಾಳೆನ ಹರಿತೀನಿ ಅಂದಿದ್ದು ನನ್ನ ಅನಿಸಿಕೆ, ನನ್ನ ಪರ್ಸ್ನಲ್ ಒಪಿನಿಯನ್, ಅದು ರಾಂಗ್ ಅಂತ ಅನಿಸ್ತಾ ಇದೆ. ಸೊ ನೆಕ್ಸ್ಟ್ ನೋಡೋಣ ಬನ್ನಿ. ಸೊ ಅಸಹ್ಯ ಅಂತ ಅಸಹ್ಯ ಮಾಡಬೇಡಿ ಅಂತ ಹೇಳ್ತಿದ್ದಾರೆ druvant ಅವರು. ಸೊ ಇಲ್ಲಿ ಅವರಿಗೆ ಇರಿಟೇಷನ್ ಆಗಿದೆ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂತಂದರೆ ಅಸಹ್ಯವಾಗಿ ಬರೆಯೋದು ಸೊ ಅದು ಸರಿಯಲ್ಲ ಅಂತ ನನ್ನ ಅನಿಸಿಕೆ. ಸೊ ಇಲ್ಲಿ ಅವರು ಯಾವ ರೀತಿ ಬರ್ತಿದ್ದಾರೆ ಫುಲ್ ಸಾಂಗ್ನ ನೋಡಲೇಬೇಕು. ಸೊ ಇಲ್ಲಿ druvant ಅವರು ಅಸಹ್ಯವಾಗಿ ಬರೀಬೇಡ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಸೊ ಅವರಿಗೆ ಸ್ವಲ್ಪ ಇಲ್ಲಿ ಇರಿಟೇಷನ್ ಅಂತ ಆಗಿದೆ. ಸೊ ನಿಮಗೇನು ಅನಿಸುತ್ತೆ ಗೈಸ್ ಈ ಹಾಡನ್ನ ಕೇಳಿ? ಸೊ ಸಾಂಗ್ ನಿಮಗೆ ಕೇಳಿಸ್ತಾ ಇಲ್ಲ ಅಂತಂದರೆ ಪ್ರೋಮೋ ನೋಡ್ಕೊಂಡು ಬನ್ನಿ ಒಂದು ಸಾರಿ. ಸೊ ಪ್ರೋಮೋದಲ್ಲಿ ಯಾವ ರೀತಿ ಇದೆ ಸೊ ನೋಡೋಣ. ಸೊ ಪ್ರೋಮೋನ ನೋಡಿದ ಮೇಲೆ ಸೊ ಇಲ್ಲಿ ಸಾಂಗು ಸ್ವಲ್ಪ ಇರಿಟೇಷನ್ ಅನಿಸೇ ಅನಿಸುತ್ತೆ. ಯಾಕಂತಂದರೆ ಡೈನಿಂಗ್ ಟೇಬಲ್ ಕ್ಲೀನರು ಸೊ ಅದು ಇದು ಅಂತಂದರೆ ಸೊ ಇರಿಟೇಷನ್ ಅನಿಸುತ್ತೆ. ಮೊದಲೇ ಅವರು ಒಂಥರ ಬೇರೆ ಥರ ವ್ಯಕ್ತಿ, ಆ್ಯಟಿಟ್ಯೂಡಲ್ಲಿರುವಂಥ ವ್ಯಕ್ತಿ ಧ್ರುವಂತು. ಸೊ ಅವರಿಗೆ gilli ಅವರು ಯಾವ ರೀತಿ ಸಾಂಗ್ ಬರ್ತಿದ್ದಾರೆ ಅರ್ಥ ಮಾಡ್ಕೊಳ್ಳಿ ಗೈಸ್ ನಿಮಗೆ ಹೆಂಗಂತ. ಸೊ ನೆಕ್ಸ್ಟ್ ನೋಡೋಣ ಬನ್ನಿ. gilli ಅವರು ಬೇಡಾನ ಬ್ಯಾಡಾನ ಅಂತ ಹೇಳ್ತಿದ್ರೆ ಸೊ ಇಲ್ಲಿ druvant ಅವರು ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಅಂತ ನೋಡಲೇಬೇಕು. ಯಾಕಂತಂದರೆ ಬೇಡಾನ ಬೇಡಾನ ಅಂತ ಧ್ರುವ druvant ಅವರು druvant ಅವರಿಗೆ gilli ಅವ್ರು ಹೇಳ್ತಾ ಇದ್ದಾರೆ ಒಂಥರ ಬ್ಯಾಡ್ ಪೀಸಲ್ಲಿ. ಸೊ ಆ ಕಡೆ ಅವ್ರನ್ನ ನೋಡ್ತಾನೆ ಇಲ್ಲ ಅವರು. ಸೊ ಬೇರೆ ಕಡೆ ನೋಡ್ತಾ ಸೊ.
ಬೇಡನ ಬೇಡನ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ druvant ಓ ಟ್ರಿಗ್ಗರ್ ಮಾಡಬೇಡ ಹೋಗು ಅಂತ ಹೇಳ್ತಿದ್ದಾರೆ. ಸೊ ಟ್ರಿಗ್ಗರ್ ಮಾಡಬೇಡ ಅಂತ gilli ಅವ್ರು ಹೇಳ್ತಿದ್ದಾರೆ. ಸೊ ಇಲ್ಲಿ druvant ಅವರು ಏನು ಮಾಡ್ತೀಯ ನೀನು, ಏನು ಮಾಡೋಕ್ಕೆ ಸಾಧ್ಯ ಅಂತ ಹೀಗೆಲ್ಲ ಕೇಳ್ತಾ ಇದ್ದಾರೆ. ಸೊ ಅವಾಗ gilli ಅವ್ರಿಗೆ ಗೊತ್ತಲ್ಲ, ಉಗ್ರಲ್ಲಿ ಅಂತ ಹೇಳಿದ್ದಾರೆ. ಸೊ ಸಾರಿ, gilli ಅವ್ರು ಹೇಳ್ತಾರೆ ಉಗ್ರಲ್ಲೇ ಡ್ಯಾಶ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಏನಾಗುತ್ತೆ ಏನಿಲ್ಲ ಅಂತ ನೋಡಲೇಬೇಕು. ಸೊ ಉಗ್ರಲ್ಲಿ ಡ್ಯಾಶ್ ಮಾಡ್ತಾರಾ ಅಥವಾ ಇಲ್ವಾ, ಸೊ ನನಗಂದ್ರೂ ಗೊತ್ತಿಲ್ಲ, ನಾವು ಕಾದು ನೋಡಲೇಬೇಕು. ಸೊ ಇಲ್ಲಿ ಡ್ಯಾಶ್ ಮಾಡ್ತಿದ್ದಾರೆ ಅಂತಂದರೆ ಬೇಡವಾದ ಪದ ಏನಿಲ್ಲ. ಸೊ ಇದು ಅರ್ಥ ಆಗುತ್ತೆ. ಸೊ ಅಂತಂದರೆ ಆ ಪದನ ನಾವು ಬಳಸಬಾರ್ದು. ಸೊ ಅದಕ್ಕೆ ನಾನು ಬಳಸಿಲ್ಲ. ಸೊ ಇಲ್ಲಂತೂ ಈ ಪ್ರೋಮೋ ನೋಡಿ ಏನು ಅನಿಸ್ತಂತಂದ್ರೆ ಗೈಸ್, ಇಲ್ಲಿ gilli ಮತ್ತು druvant ನಡುವೆ ಒಂದು ಜಟಾಪಟಿನೇ ನಡೆದಿದೆ ನನಗನ್ಸಿದ ಮಟ್ಟಿಗೆ. ಯಾಕಂತಂದರೆ ಇಲ್ಲಿ ಹಾಡು ಬರೆದು ಕೊಟ್ಟಾಗ ಸೊ ಯಾವ್ಯಾವುದು ಯಾರು ಯಾವ ರೀತಿ ಹಾಡನ್ನು ಬರೀತಾರೆ ಅಂತ ನೋಡಬೇಕಾಗಿತ್ತು. ಬಟ್ ಇಲ್ಲಿ gilli ಅವರು ಒಂದು ಒಳ್ಳೆಯ ಸಾಂಗ್ನ ಬರಿತಾ ಇದ್ದಾರೆ, ಅದು ಒಳ್ಳೆಯ ವ್ಯಕ್ತಿ ಮೇಲೆ. ಸೊ ಇದನ್ನು ಪ್ರೋಮೋದಲ್ಲಿ ಆ್ಯಡ್ ಮಾಡೋಕ್ಕೆ ಆಗಿದ್ದು ಅದಕ್ಕೆ. ಸೊ ಯಾಕಂತಂದರೆ ಸೊ ಇಂಥ ಜಟಾಪಟಿಗಳು ನಡೆದಾಗಲೇ ಸೊ ಪ್ರೋಮೋಗೆ ಒಂದು ಅಂದ ಚಂದ, ಸೊ bigg bossಗೂ ಚಂದ ಅಂತ ಹೇಳ್ತೀನಿ. ಸೊ ಇಲ್ಲಿ ನೆಕ್ಸ್ಟು gilli ಬರೆದಿರೋ ಹಾಡಲ್ಲಿ ಏನಾದರೂ ತಪ್ಪಿದೆಯಾ, ನಿಮಗೇನು ಅನಿಸುತ್ತೆ? ಆನೆಸ್ಟಾಗಿ ಕಮೆಂಟ್ ಮಾಡಿ ಗೈಸ್. ಇಲ್ಲಿ druvant ಮಾಡ್ತಿರೋದು ತಪ್ಪ? ಸೊ ಯಾಕಂತಂದರೆ ಒಂದು ಟಾಸ್ಕ್ನ ಕೊಟ್ಟಾಗ ಕಂಪ್ಲೀಟ್ ಮಾಡಲೇಬೇಕಾದದ್ದು ಕಂಟೆಸ್ಟೆಂಟ್ಗಳ ಕರ್ತವ್ಯ. ಸೊ ಇಲ್ಲಿ ಗಿಲ್ಲಿದು ತಪ್ಪು ಅನಿಸ್ತಾ ಇಲ್ಲ. ಸೊ ಆ ರೀತಿ ಬರೆದಾಗ ಸ್ವಲ್ಪ ತಪ್ಪು ಅನಿಸುತ್ತೆ. ಸೊ ಇಲ್ಲಿ druvant ಅವರು ರೇಗ್ತಾ ಇರೋದು ಸೊ ಅದು ಸರಿಯೇ. ಯಾಕಂತಂದರೆ ಒಂದು ವ್ಯಕ್ತಿ ಮೇಲೆ ಸೊ ಬೇಡಾಗಿ ಪದಗಳನ್ನು ಬಳಸಿದ್ರೆ, ಸೊ ಕೆಟ್ಟದಾಗಿರೋ ಪದಗಳನ್ನು, ಕೆಟ್ಟದಾಗಿ ಅಂತೂ ಏನಿಲ್ಲ, ಸೊ ಅವರ ಪರ್ಸ್ನಲ್ ಹೋಗ್ತಾ ಇದ್ದಾರೆ. ಸೊ ಡೈನಿಂಗ್ ಟೇಬಲ್ ಒರೆಸೋದು, ಸೊ ಹಂಗಂತಂದರೆ ಸೊ ಮನೆಯಲ್ಲೇ ಇಲ್ಲ, ಸೊ ಮನೆಯಲ್ಲೇ ಒಂದೊಂದು ಸಾರಿ ಕೆಲಸ ಮಾಡಲ್ಲ ಅವರು. ಸೊ ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಕೋಪ ಬರುತ್ತೆ. ಸೊ ನೆಕ್ಸ್ಟು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ gilli ಅವ್ರು ಹೇಳಿದ್ದಾರೆ. ಸೊ ಇದು ನಿನ್ನ ಮನೆ ಅಲ್ಲ ಅಂತೇಳಿ ಇಲ್ಲಿ druvant ಅವರು ಕೂಡ ಹೇಳಿದ್ದಾರೆ. ಸೊ ಅಂತಂದರೆ ಇದು ಅವ್ರ ಮನೆ ಅಲ್ಲ, ಸೊ ನಾನು ಹೋಗೋಕ್ಕೆ ನಿಮ್ಮ ಮನೆಗೆ ಬಂದಿಲ್ಲ ಅಂಥೇಳಿ druvant ಅವರು ಇಲ್ಲಿ ರಿಯಾಕ್ಷನ್ನ ಕೊಟ್ಟಿದ್ದಾರೆ. ಸೊ ನಿಮಗೇನು ಅನಿಸುತ್ತೆ ಗೈಸ್ ಇವರಿಬ್ಬರ ಜಟಾಪಟಿ ನೋಡಿ? ಸೊ ರಘು ಅಣ್ಣವರು ಸೈಲೆಂಟಾಗಿ ಕೂತು ಸ್ಮೈಲ್ ಮಾಡ್ತಾ, ಸೊ ಅವ್ರದ್ದೊಂದು ಹಾನೆಸ್ಟ್ ಟಾಸ್ಕ್ ಅಂತ ಬಂದಾಗ ಬೇರೆ ಇರ್ತಾರೆ. ಸೊ ಬೇರೆಯವ್ರ ಜ ಜಟಾಪಟಿ ನಡೆದಾಗಲೂ ಸುಮ್ಮನೆ ಇರ್ತಾರೆ. ಸೊ ಅವರ ಆಟನ ಎಲ್ಲಿ ತೋರಿಸ್ಬೇಕು, ಯಾವಾಗ ಮಾತಾಡಬೇಕು, ಸೊ ಅವರ ವ್ಯಕ್ತಿತ್ವನ ಯಾವಾಗ ಹೊರಗೆ ಹಾಕಬೇಕು ಅವಾಗ ಮಾತ್ರ ಹಾಕ್ತಾರೆ. ಸೊ ಇಲ್ಲಿ RAKSHITA ಅವ್ರು ಯಾವ ರೀತಿ ಸಾಂಗ್ ಬರೀತಾರೆ, ಸೊ ASHWINI ಅವರು, ಸೊ ASHWINI ಅವ್ರಿಗೂ ಇದ್ದಿದ್ರೆ ಯಾವ ರೀತಿ ಸಾಂಗ್ ಬರಿತಾಯಿದ್ರು, ಸೊ ನೀವು ಯಾವ ರೀತಿ ಸಾಂಗ್ ಬರೀತೀರಾ ಯಾರ ಮೇಲೆ. ಸೊ ಓಕೆ ಹೋಗಲಿ, ಒಟ್ಟಲ್ಲಿ ನೀವು ಎಲ್ಲ ಕಂಟೆಸ್ಟೆಂಟ್ಗಳನ್ನು ಸೇರಿಸಿ ಒಂದೆರಡು ಪದಗಳನ್ನು ಹಾಕಿ ನೋಡೋಣ ಹೇಗಿರುತ್ತೆ ಅಂತ. ಸೊ ಓಕೆ ಗೈಸ್, ಇವತ್ತಿನ ಪ್ರೊಮೋ ರಿವ್ಯೂ ಈ ರೀತಿಯಾಗಿತ್ತು ಅಂತಂದರೆ ಇಲ್ಲಿ gilli ಮತ್ತು druvant ಸೊ ಜಟಾಪಟಿ ನಡೆಸಿದ್ದಾರೆ. ಸೊ ನಿಮಗೇನು ಅನ್ನಿಸ್ತು ಈ ಜಟಾಪಟಿ ನೋಡಿ, ದಯವಿಟ್ಟು ಕಾಮೆಂಟ್ ಮಾಡಿ. ಆಮೇಲೆ ನನ್ನ ರಿವ್ಯೂ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಓಕೆ ಗೈಸ್, ನೀನು ಕರೆಕ್ಟಾಗಿ ಯಾಕೆ ವಿಡಿಯೋ ಮಾಡ್ತಿಲ್ಲ, ಸೊ ಪ್ರೋಮೋ ಬಿಟ್ಟ ಮೇಲೆ ಯಾಕೆ ವಿಡಿಯೋ ಮಾಡ್ತಿಲ್ಲ ಅಂತ ಎರಡು ಮೆಸೇಜ್ ಬಂದಿತ್ತು ನನಗೆ, ಎರಡೇ ಬಂದಿತ್ತು. ಸೊ ಇದಕ್ಕಿದ್ದಂಗೆ ಹೇಳ್ತೀನಿ. ಸೊ ನನಗೇನು ಭಾಳಷ್ಟು ಜನ ನೋಡಲ್ಲ ನನ್ನ ವೀಡಿಯೋನ, ಸೊ ಆದರೂ ಹೇಳ್ತೀನಿ. ಸೊ ಈ ಕಾಮೆಂಟ್ ಬಂದಿತ್ತು ಯಾಕಪ್ಪ ಅಂತಂದರೆ, ಸೊ ಹೊಲದಲ್ಲಿ ಕೆಲಸ ಇರುತ್ತೆ, ಆಮೇಲೆ.
ಈ ಹಲವಾರು ಕೆಲಸ ಇರುತ್ತೆ, ದನಗಳಿದೆ. ಸೊ ದನಗಳಿಗೆ ಮೇವು ಅದ್ರ ಕೆಲಸ ಅಂದರೆ ತುಂಬ ಹೆವಿ ಆಗುತ್ತೆ. ಮತ್ತು ಲೈಟ್ ಬಂದಾಗ ನೀರು ಹಾಸೋದು, ಸೊ ಇದೆಲ್ಲ ಇರುತ್ತೆ ಗೈಸ್. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಲೇಟಾಗಿ ಅಪ್ಲೋಡ್ ಮಾಡಿದ್ರು ಚೆನ್ನಾಗಿ ಅಪ್ಲೋಡ್ ಮಾಡಿದ್ದೀನಿ ಅಂತ ನನ್ನ ಅನಿಸಿದೆ. ಸೊ ಏನೋ ತಪ್ಪಿದರೆ ಹೇಳಿ, ತಿದ್ದುಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ನೆಕ್ಸ್ಟು ನಾನು ಮಾಡ್ತಿರೋಂಥ ಕೆಲಸ ಏನು ಅಂತ ಎಲ್ಲರೂ ಕೇಳ್ತಾಯಿದ್ರು. ಎಲ್ಲರೂ ಅಂತಂದರೆ ಎಲ್ಲರಲ್ಲ, ಒಂದೇ ಕಾಮೆಂಟ್ ಬಂದಿತ್ತು. ಅದಕ್ಕೋಸ್ಕರ ನಾನು ಡೈಲಿ ಮಾಡ್ತಿರೋಂಥ ಕೆಲಸನ ಒಂದಿನ ವಿಡಿಯೋ ಮಾಡಿ ಹಾಕ್ತೀನಿ ಗೈಸ್. ಓಕೆ, ಇವತ್ತಿನ ಪ್ರಮಾಣ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ. ಯುಗಾದಿಗೆ ಹೊಸ ವರ್ಷನ ಆಚರಿಸೋಣ. ಸೊ ಇದು ದಿ ಕೇವಲ ಕ್ಯಾಲೆಂಡರ್ಗಳ ಬದಲಾದ ದಿನ ಅಷ್ಟೇ, ನಮಗೇನು ಫರ್ಕ್ ಬೀಳಲ್ಲ. ಸೊ ಇರಲಿ ಗೈಸ್, ನಿಮಗೇನು ಅನಿಸುತ್ತೆ? ಸೊ ಯಾರಾದರೂ ಏನಾದರೂ ಕ್ಯಾಲೆಂಡರ್ ಹೊಸ ವರ್ಷಕ್ಕೆ ಏನಾದರೂ ಪ್ರಯತ್ನ ಮಾಡಬೇಕಂತಿದ್ರೆ ದಯವಿಟ್ಟು ಪ್ರಯತ್ನ ಮಾಡಿ, ಅದು ಸಕ್ಸಸ್ ಆಗಲಿ ಅಂತ ಕೇಳ್ತಾ ಶುಭ ದಿನ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Bye guys.